ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಯೋಜನೆಗಳು ಶಿವಮೊಗ್ಗ ಜಿಲ್ಲೆಯ ಗ್ರಾಮೀಣ ಜನರ ಜೀವನ ಸ್ಥಿತಿ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಈ ಕುರಿತು ಜನಸಾಮಾನ್ಯರಿಂದ ಪೂರಕ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಸಮಗ್ರ ಅಭಿವೃದ್ಧಿಯ ಪರಿಕಲ್ಪನೆಯಡಿ ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ಆರೋಗ್ಯ, ಆರ್ಥಿಕ ಭದ್ರತೆ ಇತ್ಯಾದಿ ವಲಯಗಳಲ್ಲಿ ವ್ಯವಸ್ಥಿತ ಸಾಧನೆ ಅತ್ಯಗತ್ಯ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹಲವು ಯೋಜನೆಗಳು ಶಿವಮೊಗ್ಗ ಜಿಲ್ಲೆಯ ಜನರ ಸಾಮಾಜಿಕ ಸ್ಥಿತಿಗತಿ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಜಿಲ್ಲೆಯ 7 ತಾಲೂಕುಗಳಲ್ಲಿ ಜಲ್ಜೀವನ್ ಮಿಷನ್ ಯೋಜನೆ ಜಾರಿಯಲ್ಲಿದ್ದು, ಸುಮಾರು 520 ಕಾಮಗಾರಿಗಳು ನಡೆಯುತ್ತಿವೆ. ಎಲ್ಲರಿಗೂ ಶುದ್ಧ ಕುಡಿಯುವ ನೀರು ಒದಗಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಜಿಲ್ಲೆಯ ಪರಿಶಿಷ್ಟ ಜಾತಿ ಮತ್ತು ಇತರೆ ಸಮುದಾಯಗಳ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಸಹಕಾರಿಯಾಗಿದೆ. ಸಾಗರ ತಾಲೂಕಿನ ಮಹಿಳೆಯೊಬ್ಬರು 65 ಲಕ್ಷ ರೂಪಾಯಿ ಸಾಲ ಪಡೆದು ಜೆಸಿಬಿ ಯಂತ್ರ, ಕಾಂಕ್ರೀಟ್ ಕಾಮಗಾರಿಗೆ ಬಳಸುವ ಆಧುನಿಕ ಯಂತ್ರೋಪಕರಣಗಳನ್ನು ಖರೀದಿಸಿ 100ಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ಉದ್ಯೋಗ ಒದಗಿಸಿರುವುದು ಒಂದು ಯಶೋಗಾಥೆ. ಅದೇ ರೀತಿ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಜಿಲ್ಲೆಯ ಹಲವು ಫಲಾನುಭವಿಗಳು ಆರೋಗ್ಯ ಸಮಸ್ಯೆಗಳಿಗೆ ಸಹಾಯಧನ, ಚಿಕಿತ್ಸಾ ವೆಚ್ಚವನ್ನು ಪಡೆದಿದ್ದಾರೆ. ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪ ಸೇರಿದಂತೆ ಹಲವು ಭಾಗದ ವಿದ್ಯಾವಂತ ಯುವಕರು ಯಶಸ್ವಿ ಬದುಕು ಕಟ್ಟಿಕೊಂಡಿದ್ದಾರೆ. ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ 50,000 ರೂಪಾಯಿಗಳವರೆಗೆ ಆರ್ಥಿಕ ಸಹಕಾರ ಪಡೆದು ಜಾನುವಾರುಗಳ ಸಾಕಣೆ ಮೂಲಕ ಸ್ವಾವಲಂಬಿಯಾಗಿದ್ದಾರೆ. ಕೇಂದ್ರ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಆಸರೆಯಾಗಿದೆ. ಜಿಲ್ಲೆಯ ಸಾವಿರಾರು ಫಲಾನುಭವಿಗಳು ಈ ಯೋಜನೆಯಡಿ ಅನುಕೂಲ ಪಡೆದಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿಗಳಾದ ಪುಟ್ಟಪ್ಪ, ಜಲ್ಜೀವನ್ ಮಿಷನ್ ಯೋಜನೆ ಜಾರಿ ಬಳಿಕ ವ್ಯವಸ್ಥಿತವಾಗಿ ಶುದ್ಧ ಕುಡಿಯುವ ನೀರು ಲಭಿಸುತ್ತಿದೆ ಎಂದರು.
ನೀರು ಮನೆ ಮನೆಗೆ ನೀರು ಹೋಗ್ತೈತಿ. ಈಗ ಹೆಂಗಸರಿಗೆಲ್ಲ ಭಾರಿ ಅನುಕೂಲ ಆಗೈತಿ. ಅಡ್ಡಿಲ್ಲ. ಕೇಂದ್ರ ಸರ್ಕಾರ ಒಳ್ಳೆ ಒಳ್ಳೆ ಯೋಜನೆ ತಂದಿದೆ, ಅಡ್ಡಿಲ್ಲ, ನೀರಿಗೆಲ್ಲ ತಲೆ ಬಿಸಿ ಇಲ್ಲ.
ಸ್ಟ್ಯಾಂಡ್ ಅಪ್ ಇಂಡಿಯಾ ಫಲಾನುಭವಿ ಗೀತಾ ಯೋಜನೆಯಡಿ 65 ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಕಟ್ಟಡ ನಿರ್ಮಾಣ ಗುತ್ತಿಗೆ ಕಾಮಗಾರಿಗಳನ್ನು ನಡೆಸುತ್ತಾ 100ಕ್ಕೂ ಹೆಚ್ಚು ಯುವಕರಿಗೆ ಉದ್ಯೋಗ ಒದಗಿಸುವ ಸುಯೋಗ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇನ್ನೂ ಬೆಳಿಬೇಕು ಅಂತ ಹೇಳಿ ಸ್ಟ್ಯಾಂಡಪ್ ಇಂಡಿಯಾ ಸ್ಕೀಮಿಂದ ಲೋನ್ ತಗೊಂಡ್ವಿ 65 ಲಕ್ಷ. ಅಜಾಕ್ಸು ಮತ್ತು ರೋಲರ್ ಎರಡು ಗಾಡಿನೂ ತಗೊಂಡಿದ್ದೀವಿ. ಎರಡು ಬೈಕ್ ಒಳ್ಳೆ ಬಾಡಿಗೆ ಸಿಗ್ತಾ ಇದೆ. ಅದರಿಂದ 100 ಜನ ಮೇಲೆ ನಮ್ಮ ಹತ್ರ ಕೆಲಸಕ್ಕೆ ಅವ್ರಿಗೂ ಜೀವನಕ್ಕೊಂದು ಸಹಕಾರ ಆಗಿದೆ.
ಮತ್ತೋರ್ವ ಫಲಾನುಭವಿ ಬಸವರಾಜ್, ತಮಗೆ ಹೃದಯದ ಸಮಸ್ಯೆ ಉಂಟಾದಾಗ ಆಯುಷ್ಮಾನ್ ಭಾರತ್ ಯೋಜನೆ ಸಹಕಾರಿಯಾಯಿತು. ಸುಮಾರು 4 ಲಕ್ಷಕ್ಕೂ ಅಧಿಕ ವೈದ್ಯಕೀಯ ವೆಚ್ಚವನ್ನು ಸರ್ಕಾರ ಒದಗಿಸಿದೆ ಎಂದು ತಿಳಿಸಿದರು.
3.5-4 ಲಕ್ಷ ರೂಪಾಯಿಯನ್ನು ಕೇಂದ್ರ ಸರ್ಕಾರದ ಆಯುಷ್ಮಾನ್ ನನಗೆ ಭರಿಸಿದರು. ಹಾಗೂ ನನಗೆ ಸಾಗರಕ್ಕೆ ಹೋಗಲಿಕ್ಕೆ ಬಸ್ ಚಾರ್ಜ್ ಸಮೇತನೂ ನನಗೆ ಕೊಟ್ಟು ಕಳಿಸಿ.
ಚಂದ್ರಶೇಖರ್ ಶಿರಾಳಕೊಪ್ಪ ತಾವು ಪಿಎಂ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಫಲಾನುಭವಿಯಾಗಿರುವುದು ಬದುಕಿಗೆ ಆಸರೆ ಒದಗಿಸಿದೆ. ಆರ್ಥಿಕ ಸಹಕಾರ ಪಡೆದು ಸ್ವಂತ ವ್ಯಾಪಾರ ನಡೆಸುತ್ತಿರುವುದಾಗಿ ಹೇಳಿದರು.
ನಾನು PMEGP ಸ್ಕೀಮಲ್ಲಿ 10 ಲಕ್ಷ ಸಾಲ ತೆಗೆದುಕೊಂಡಿರ್ತೇನೆ. ನಾವು ಇದೇ ನಮ್ಮೂರ ಕೆನರಾ ಬ್ಯಾಂಕಲ್ಲಿ ಲೋನ್ ತಗೊಂಡು ನಮ್ಮ ಏನು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಸ್ಕೀಮಲ್ಲಿ ತಗೊಂಡು ನಮಗೆ ಸ್ವಯಂ ಉದ್ಯೋಗ, ನಮ್ಮ ಸ್ವಂತ ಉದ್ಯೋಗದಿಂದ ನಾವು ಅನುಕೂಲಸ್ಥರಾಗಿದ್ದೀವಿ.
ಅಮೃತ ಯೋಗಿರಾಜ್ ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಪಡೆದ ಆರ್ಥಿಕ ಸಹಕಾರದಿಂದ ಜಾನುವಾರು ಸಾಕಾಣಿಕೆಗೆ ಅನುಕೂಲವಾಗಿದೆ ಎಂದರು.
ಹೈನುಗಾರಿಕೆ ಮಾಡೋಕ್ಕೆ ಅಂತ ಅದರಲ್ಲೇ 50,000 ಲೋನ್ ತಗೊಂಡಿದ್ದೆ ಸರ್ ನಾನು. ಅದರಿಂದ ತುಂಬ ನಂಗೆ ಹೆಲ್ಪ್ ಆಗಿದೆ. ಅದರಿಂದ ನನ್ನ ಜೀವನಾಂಶ ನಡ್ಸೋಕ್ಕೆ.